ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಮತ್ತೆ ನಿಮ್ಮ ಹತ್ರ ಸ್ವಲ್ಪ ಯೂಸ್ಫುಲ್ ಆಗುವಂಥ ಕಿಚನ್ ಟಿಪ್ಸನ್ನು ತೋರಿಸೋಣ ಅಂತ ಮತ್ತೆ ನಿಮಗೆ ಈ ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಹಾಗಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮ್ಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಆಗ ನೀವು ನನ್ನ ವೀಡಿಯೋಸು ನೀವು ಬೇಗ ನೋಡ್ಬೋದು. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಈ ವಿಡಿಯೋನ ತಡ ಮಾಡದೆ ಬೇಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬನ್ನಿ ಸ್ಟಾರ್ಟ್ ಮಾಡೋಣ. Let's start the video. Welcome to Swathi channel. ಟಿಪ್ಸನ್ನು start ಮಾಡೋಣ. ಟಿಪ್ ನಂಬರ್ 1, ನಾವು ಒಣದ್ರಾಕ್ಷಿಯನ್ನು ಜಾಸ್ತಿ ಜಾಸ್ತಿ ತರ್ತಾ ಇರ್ತೀವಿ. ತರೋವಾಗ ನಾವು ಮಾರ್ಕೆಟಿಂದ ತರೋವಾಗ ತುಂಬ ಫ್ರೆಶ್ಶಾಗಿ ಕಾಣಿಸುತ್ತೆ, ಮತ್ತು ಬರ್ತಾ ಬರ್ತಾ ತುಂಬ ಕ್ಲೀನಾಗಿ ಕೆಟ್ಟೋಗ್ಬಿಡುತ್ತೆ. ಆ ರೀತಿ ಕೆಟ್ಟೋಗ್ದಿರ ನಾವು ಮಾರ್ಕೆಟಿಂದ ತಂದಾಗ ಯಾವ ರೀತಿ ಫ್ರೆಶ್ ಆಗಿತ್ತೋ ಅದೇ ರೀತಿ ನಿಮ್ಗೆ ಫ್ರೆಶ್ ಆಗಿರ್ಬೇಕಂದ್ರೆ ಈ ಟಿಪ್ಪನ್ನು ಬಳಸ್ಕೊಳ್ಳಿ. I hope ನಿಮಗೆ ಈ ಟಿಪ್ಸ್ ಅನ್ನೋದು ತುಂಬ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ರೀತಿ ಒಂದು ಬಾಕ್ಸಲ್ಲಿ, ಒಂದು ಗಾಜಿನ ಬಾಕ್ಸಲ್ಲಿ ಈ ರೀತಿ ಟಿಶ್ಯೂ ಪೇಪರನ್ನು ಹಾಕಿ ಒಂದು ಕಾಲು ಸ್ಪೂನಷ್ಟು ನಾವು ಅಕ್ಕಿಯನ್ನು ಹಾಕೋಣ. ಅಕ್ಕಿಯನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಟಿಶ್ಯೂ ಪೇಪರನ್ನು ಈ ರೀತಿ ಹಾಕ್ಬಿಟ್ಟು ನಾವು ಅದ್ರ ಮೇಲೆ ಒಣ ದ್ರಾಕ್ಷಿಯನ್ನು ಹಾಕ್ಬಿಡೋಣ. ನಿಮ್ಮ ಹತ್ರ ಆ ಬಾಕ್ಸ್ ಕ್ಯಾಪ್ ಇಲ್ಲ ಅಂದರೆ ಅದ್ರ ಮೇಲೆ ಒಂದು ಟಿಶ್ಯೂ ಪೇಪರ್ ಹಾಕಿ ಇಟ್ಟರು ಕೂಡ ಸರಿ ಹೋಗುತ್ತೆ. ನಾನಿಲ್ಲಿ ಕ್ಯಾಪ್ ಹಾಕಿ ಇಡ್ತಾ ಇದ್ದೀನಿ. ಇದನ್ನು ನೀವು ಫ್ರಿಜ್ಜಲ್ಲಾದರೂ ಇಡ್ಬೋದು, ಇಲ್ಲಾಂದರೆ ಹೊರಗಡೆ ಆದರೂ ಇಡ್ಬೋದು. ನಮ್ಮ ಮಾರ್ಕೆಟಿಂದ ತಂದಾಗ ಯಾವ ರೀತಿ ಫ್ರೆಶ್ ಆಗಿರುತ್ತೋ ನಿಮಗೆ ಇದು ಕೂಡ ಅದೇ ರೀತಿ ಫ್ರೆಶ್ ಆಗೇ ಇರುತ್ತೆ. ಟಿಪ್ ನಂಬರ್ 2, ಫಸ್ಟ್ ನಾವು ಅಕ್ಕಿಯನ್ನು ಜಾಸ್ತಿ ಜಾಸ್ತಿ ತರ್ತಾ ಇರ್ತೀವಲ್ಲ, ತಿಂಗ್ಳುಗಟ್ಟಲೆ ಜಾಸ್ತಿ ಜಾಸ್ತಿ ತರೋವಾಗ ಬೇಗ ಅದು ಹುಳ ಅನ್ನೋದು ಬೀಳುತ್ತೆ. ಆ ರೀತಿ ಹುಳ ಬೀಳ್ದಿರೇ ಇರಬೇಕಂದ್ರೆ ಈ ಟಿಪ್ಪನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಫಸ್ಟ್ ಇದರಲ್ಲಿ ಒಣಮೆಣಸಿನ್ಕಾಯನ್ನು ಇದರಲ್ಲಿ ಹಾಕ್ಬಿಟ್ಟು ಒಂದು ಮೂರಿಂದ ನಾಲ್ಕುವರೆಗೂ ಈ ರೀತಿ ಹಾಕ್ಬಿಟ್ಟು ನಾವು ಇಡೋದ್ರಿಂದ ನಮಗೆ ಅಕ್ಕಿಗೆ ಹುಳ ಅನ್ನೋದು ಬೀಳೋದಿಲ್ಲ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ, ನನಗಂತೂ ತುಂಬ ಬೆಸ್ಟ್ ಟಿಪ್ ಅನಿಸುತ್ತೆ. ಟಿಪ್ ನಂಬರ್ 3, ನಾವು ಮಿಕ್ಸಿ ಜಾರ್ಗಳನ್ನು ಬಳಸ್ತಾ ಬಳಸ್ತಾ ಬೇಗ ಅದು ಶಾರ್ಪ್ನೆಸ್ ಅನ್ನೋದು ಕಳ್ಕೊಂಬಿಡುತ್ತೆ. ಆ ರೀತಿ ಆಗದಿರ ನಾವು ಮತ್ತೆ ಆ ಶಾರ್ಪ್ನೆಸ್ ಅನ್ನೋದು ಬರಬೇಕಂದ್ರೆ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಮನೆಯಲ್ಲಿ ಈ ರೀತಿ ಕಲ್ಲುಪ್ಪು ಅನ್ನೋದು ಇರುತ್ತಲ್ಲ, ಆ ಕಲ್ಲುಪ್ಪನ್ನು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಒಂದು ಸರಿ ನಾವು ಗ್ರೈಂಡ್ ಮಾಡೋದ್ರಿಂದ ಅದು ಶಾರ್ಪ್ನೆಸ್ ಅನ್ನೋದು ಬೇಗ ಬರುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ, ಮಿಕ್ಸಿ ಜಾರ್ ಅನ್ನೋದು ಫಾಸ್ಟಾಗಿ ನಮಗೆ ವರ್ಕ್ ಆಗುತ್ತೆ. ನಿಮಗೆ ಟಿಪ್ಸ್ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಟಿಪ್ ನಂಬರ್ 4, ನಾವು ಈ ಜೀರಿಗೆ ಆಗಿರ್ಬೋದು, ಮೆಣಸಾಗಿರ್ಬೋದು, ಈ ರೀತಿ ಪೌಡರ್ಗಳನ್ನು ಮಾಡ್ಕೊತಾ ಇರ್ತೀವಿ. ಆ ಪೌಡರ್ ಮಾಡಿದ್ರು ಕೂಡ ನಮಗೆ ಹುಳ ಅನ್ನೋದು ಬೀಳ್ತಾ ಇರುತ್ತೆ. ಆ ಹುಳ ಬೀಳ್ದಿರೇ ಇರಬೇಕಂದ್ರೆ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನಾವು ಈ ರೀತಿ ಒಂದು ಉಪ್ಪನ್ನು ಈ ರೀತಿ ಒಂದು ಸ್ಪೂನನ್ನು ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡೋದ್ರಿಂದ ನಮಗೆ ಬೇಗ ಹುಳ ಅನ್ನೋದು ಬೀಳೋದಿಲ್ಲ, ಕೆಟ್ಟೋಗೋದು ಇಲ್ಲ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಫ್ರೆಶ್ ಆಗಿ ಇರುತ್ತೆ. ನಿಮಗೆ ಟಿಪ್ಸಲ್ಲಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಟಿಪ್ ನಂಬರ್ 5, ಇಲ್ಲಿ ಬಂದ್ಬಿಟ್ಟು ನಾವು ಶಾವಿಗೆಯನ್ನು ಎಷ್ಟೇ ಬೇಯಿಸ್ಬಿಟ್ಟು ಇಟ್ಟರು ಕೂಡ ಒಂದೊಂದು ಟೈಮಲ್ಲಿ ಹುಳ ಅನ್ನೋದು ಬೀಳುತ್ತೆ. ವೈಟ್ ವೈಟ್ ಆಗಿ ಈ ರೀತಿ ಪೌಡರ್ ಥರ ಬರ್ತಾ ಇರುತ್ತೆ. ಆ ರೀತಿ ಬರಬಾರ್ದು, ಫ್ರೆಶ್ ಆಗಿರಬೇಕು ಅಂದಾಗ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಮನೆಯಲ್ಲಿ ಈ ರೀತಿ ಏಲಕ್ಕಿ ಇರುತ್ತಲ್ಲ, ಏಲಕ್ಕಿಯನ್ನು ಒಂದು 3ರಿಂದ 4ವರೆಗೂ ನಾವು ಇದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದರಲ್ಲಿ ಬಾಕ್ಸಲ್ಲಿ ಇಟ್ಕೊಳ್ಳೋದ್ರಿಂದ ನಮಗೆ ಹುಳ ಅನ್ನೋದು ಬೀಳೋದಿಲ್ಲ, ಫ್ರೆಶ್ ಆಗಿರುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬಾ ನಿಮಗೆ ಇಷ್ಟ ಆಗುತ್ತೆ, ತುಂಬ ಫ್ರೆಶ್ ಆಗಿ ಕೂಡ ಕಾಣಿಸುತ್ತೆ. ಟಿಪ್ ನಂಬರ್ 6, ನಾವು ಮೈದಾ ಹಿಟ್ಟಾಗಿರ್ಬೋದು, ಗೋಧಿ ಹಿಟ್ಟಾಗಿರ್ಬೋದು, ನಮಗೆ ಬೇಗ ಬೇಗ ಹುಳ ಅನ್ನೋದು ಬಿದ್ದೋಗುತ್ತೆ. ಎಷ್ಟೇ ನಾವು ಕ್ಲೀನ್ ಮಾಡಿಟ್ರೂ ಕೂಡ ಬೇಗ ಹುಳ ಅನ್ನೋದು ಬೀಳುತ್ತೆ. ಆ ರೀತಿ ಬೀಳಬಾರ್ದು, ಫ್ರೆಶ್ ಆಗಿರಬೇಕು, ನಮ್ಗೆ ಹುಳ ಅನ್ನೋದು ಬೀಳಬಾರ್ದು ಅಂದಾಗ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. I hope ನಿಮ್ಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ಪಲಾವ್ ಎಲೆಯನ್ನು ಒಂದೆರಡು ಹಾಕೋದ್ರಿಂದ ನಮಗೆ ಆ ಗೋಧಿ ಹಿಟ್ಟಾಗಿರ್ಬೋದು, ಮೈದಾ ಹಿಟ್ಟಾಗಿರ್ಬೋದು, ಯಾವುದೋ ಒಂದು ಹಿಟ್ಟಿಗೆ ನಮಗೆ ಈ ರೀತಿ ಹುಳ ಅನ್ನೋದು ಬೀಳೋದಿಲ್ಲ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಫ್ರೆಶ್ ಆಗಿರುತ್ತೆ. ಈ ಟಿಪ್ ಒಂದ್ಸರಿ ಯೂಸ್ ಮಾಡಿ ನೋಡಿ. ಟಿಪ್ ನಂಬರ್ 7, ನಾವು ಬೆಂಕಿ ಪಟ್ಟಣವನ್ನು ಯೂಸ್ ಮಾಡದೇ ಇದ್ರೂ ಬೇಗ ಅದು ನೀರಾಂಶ ಬಿಟ್ಕೊಂಡ್ಬಿಟ್ಟು ಅದು ಬೇಗ ಅಂಟ್ಕೊಳ್ಳೋದಿಲ್ಲ. ಆ ರೀತಿ ಅಂಟ್ಕೊಂಡಿರೋ ಇರೋವಾಗ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಈ ಟಿಪ್ ತುಂಬಾ ಯೂಸ್ ಆಗುತ್ತೆ. ಈ ರೀತಿ ನಾವು ಎಷ್ಟೇ ಸಲ ಅನ್ಸಿದ್ರು ಕೂಡ ಬೇಗ ಅಂಟ್ಕೊಳ್ಳೋದೇ ಇಲ್ಲ. ಯಾಕಂದರೆ ಒದ್ದೆ ಆಗಿರುತ್ತೆ, ಅದರಿಂದ ನಮಗೆ ಬೇಗ ಅಂಟ್ಕೊಳ್ಳೋದಿಲ್ಲ. ಆ ರೀತಿ ಇದ್ದಾಗ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ನಾವು ಈ ರೀತಿ ಅಕ್ಕಿಯನ್ನು ಇದರಲ್ಲಿ ಹಾಕ್ಕೊಳ್ಳೋದ್ರಿಂದ ಆ ನೀರಾಂಶ ಏನಿದೆ ಅದೆಲ್ಲ ಅಕ್ಕಿ ಅನ್ನೋದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ನಮಗೆ ಬೆಂಕಿ ಅನ್ನೋದು ಬೇಗ ಅಂಟ್ಕೊಳ್ಳುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. I hope ನಿಮ್ಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅನ್ಕೊತೀನಿ. ನೆಕ್ಸ್ಟ್ ಟೈಮ್ ನಾನು ಏನು ವೀಡಿಯೋ ಮಾಡ್ತೀನಿ ಅಂತ ವೇಟ್ ಮಾಡ್ತಾ ಇರಿ. ಅಲ್ಲಿವರೆಗೂ thanks for watching and please ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.